ವಸತಿಗಿರ್ಬೋದು, ಸ್ನಾನಘಟ್ಟ ಎಲ್ಲವನ್ನು ಕೂಡ ರೂಟ್ ಮ್ಯಾಪ್ ಮೂಲಕ ತಿಳ್ಕೊಂತ ಕೆಲಸ ಆಗುತ್ತೆ. ಅದ್ರ ಜೊತೆಯಲ್ಲಿ ಈಗ ಅದ್ರ ಜೊತೆಯಲ್ಲಿ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಬರ್ತಕ್ಕಂಥ ಭಕ್ತರಿಗೆ, ಈಗ ಜ ಭಕ್ತರು ಬರ್ತಾರೆ, ಅದರ ಪಾದಯಾತ್ರೆ ಬರ್ತಕ್ಕಂಥ ಭಕ್ತರು ಬಹಳ ಮಂದಿ ಅದಾರ. ಆಮೇಲೆ ಕಡೆ ಹೊರಗಿಂದ ಬರ್ತಕ್ಕಂಥ ಭಕ್ತರು ಕೂಡ ಬಹಳ ಅದಾರ. ಎಟ್ ಎ ಟೈಮ್ ಬರೋದ್ರಿಂದ ಬಹಳಷ್ಟು ರಶ್ ಆಗುತ್ತೆ ಅಂತೇಳಿ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಎಂಟು ಕಡೆ ಬರ್ತಕ್ಕಂಥ ಭಕ್ತರಿಗೆ ನಾವು ಉಳ್ಕೊಳಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಎಂಟು ಕಡೆ ಬರ ಬರ್ತಕ್ಕಂಥ ಭಕ್ತರಿಗೆ ಅದು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಎಲ್ಲ ಕೈಗಾರಿಕೆಗಳ ಕಾರ್ಖಾನೆಗಳ ಸಹ ಸಹೋದ್ಯೋಗದೊಂದಿಗೆ ಮತ್ತು ಅಲ್ಲಿರ್ತಕ್ಕಂಥ ಲೋಕಲ್ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರ ಸಹೋದ್ಯೋಗದೊಂದಿಗೆ, ಎಲ್ಲ ಮುಖಂಡರ ಸಹೋದ್ಯೋಗದೊಂದಿಗೆ ನಾವು ಎಂಟು ಕಡೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಅಲ್ಲಿ ಬಂತಕ್ಕಂಥ ಭಕ್ತರಿಗೆ ವಿಶ್ರಾಂತಿಗೆ, ಎಲ್ಲ ಅವ್ರಿಗೆ ಮಲಗಲಿಕ್ಕೆ, ಅದ್ರ ಜೊತೆಯಲ್ಲಿ ಅವರಿಗೆ ಸ್ನಾನಕ್ಕೆ, ಕುಡಿಯೋ ನೀರು, ಊಟ, ಟಿಫನ್ನು, ಶೌಚಾಲಯ ಮತ್ತು ಭಜನೆ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಇಷ್ಟು ವ್ಯವಸ್ಥೆಯನ್ನ ಈಗ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಕೂಡ ಮಾಡ್ತಾ ಇದ್ವಿ. ಅದ್ರ ಜೊತೆಯಲ್ಲಿ ಈಗ ಮತ್ತು ಮೂರನೇ ತಾರೀಕು ವಿಶ್ವ ಪ್ರಸಿದ್ಧ ನಮ್ಮ ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಏನಿವತ್ತು ಕೆಲವು ದಿನಗಳಿಂದ ಹನುಮ ಮಾಲೆಯನ್ನು ಹಾಕಿಕೊಂಡು ಹನುಮ ಆಂಜನೇಯನ ವ್ರತ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆ ಹನುಮ ಮಾಲಾ ವಿಸರ್ಜನಾ ಕಾರ್ಯಕ್ರಮವನ್ನು ಎರಡನೇ ತಾರೀಕು ಮೂರನೇ ತಾರೀಕು ನಿಗದಿಯಾಗಿದೆ. ಆ ಕಾರ್ಯಕ್ರಮದಲ್ಲಿ ಈಗಾಗಲೇ ಜಿಲ್ಲಾಡಳಿತ ಜಿಲ್ಲಾಡಳಿತ ಎಲ್ಲವೂ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಲಾಸ್ಟ್ ಟೈಮ್ ಕೂಡ ಕಳೆದ ವರ್ಷ ಕೂಡ ಬಹಳ ಚೆನ್ನಾಗಿ ಮಾಡಿದ್ವಿ. ಆದ್ರೆ ಈ ವರ್ಷ ಇನ್ನೂ ಹೆಚ್ಚು ಭಕ್ತರು ಬರ್ತಾರ ನಿರೀಕ್ಷೆ ಇರೋದ್ರಿಂದ ಇನ್ನೂ ಹೆಚ್ಚು ವ್ಯವಸ್ಥೆಗಳನ್ನು ಮಾಡ್ಬೇಕಂತೇಳಿ ಈಗಾಗಲೇ ಈ ದೇವಸ್ಥಾನದ ಅಲಂಕಾರವನ್ನ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತು ಸುತ್ತಮುತ್ತಲು ಎಲ್ಲ ಬರ್ತಕ್ಕಂಥ ಆಂಜನೇಯ ಬೆಟ್ಟಕ್ಕೆ ಕೂಡ ದೀಪಾಲಂಕಾರವನ್ನ ಮತ್ತು ಅಲ್ಲಿ ಆಂಜನೇಯನ ಏನು ಪೂಜೆ ನಡೀತೈತಿ, ಆ ಪೂಜೆಯ ನೇರ ಪ್ರಸಾರವನ್ನ ಎಲ್ ಇ ಡಿ ಪರದೆ ಮೂಲಕ ತೋರಿಸ್ತಕ್ಕಂಥ ಕೆಲಸವನ್ನು ಕೆಳಗಿರ್ತಕ್ಕಂಥ ಭಕ್ತರಿಗೆ, ಮ್ಯಾಗ ಯಾರಿಗೂ ಹೋಗಕ್ಕಾಗಲ್ಲ ಅವ್ರಿಗೆ ನೇರ ಪ್ರಸಾದವನ್ನು ಕೂಡ ಪ್ರಸಾರವನ್ನು ತೋರಿಸೋಕೆ ಕೂಡ ಎಲ್ ಇ ಡಿ ಸ್ಕ್ರೀನ್ ಅನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥದ್ದು. ಕುಡಿಯ ನೀರಿನ ವ್ಯವಸ್ಥೆ, ಭಕ್ತಾದಿಗಳು ಬಂದಲ್ಲಿ ಸ್ನಾನಘಟ್ಟಗಳನ್ನ ಸುಮಾರು ಆರರಿಂದ ಏಳು ಸ್ನಾನಘಟ್ಟಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಭಕ್ತರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ. ಪಾರ್ಕಿಂಗು ಮತ್ತು ಭದ್ರತೆ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕಂತೇಳಿ ಈಗಾಗಲೇ ಜಿಲ್ಲಾಡಳಿತ ಪಾರ್ಕಿಂಗ್ ವ್ಯವಸ್ಥೆ, ಭದ್ರತೆ ವ್ಯವಸ್ಥೆಯನ್ನು ಕೂಡ, ಯಾಕಂದ್ರೆ ಜನಸಂಖ್ಯೆ ಹೆಚ್ಚು, ಭಕ್ತರು ಹೆಚ್ಚು ಬರೋದ್ರಿಂದ ಆ ವ್ಯವಸ್ಥೆಯನ್ನ ಮತ್ತು ಲಡ್ಡು ತೀರ್ಥ ಪ್ರಸಾದ ವ್ಯವಸ್ಥೆಯನ್ನ, ಇವತ್ತು ಪ್ರಸಾದ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ, ಮತ್ತು ಅದ್ರ ಜೊತೆಯಲ್ಲಿ ಏನಾದರೂ ಇದಾದ್ರೆ ಇದು ಸಹಾಯವಾಣಿ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದೆ. ಈಗಾಗಲೇ ಬರ್ತಕ್ಕಂಥ ಭಕ್ತರಿಗೆ ಬಹಳಷ್ಟು ಸಂಖ್ಯೆಯಲ್ಲಿ ಬರೋದ್ರಿಂದ ಈಗ ಏನಾದ್ರು ಕಂಟ್ರೋಲ್ ರೂಮ್ಗಳನ್ನು ಕೂಡ ತೆಗಿತಕ್ಕಂಥ ಕೆಲಸವನ್ನು ಕೂಡ ಈಗಾಗಲೇ ಜಿಲ್ಲಾಡಳಿತ ಮಾಡಿದೆ. ಅದ್ರ ಜೊತೆಯಲ್ಲಿ ನಮ್ಮ ಗಂಗಾವತಿ ಡಿ ಎಸ್ ಪಿ ಅವರು ಆ ಭದ್ರತೆ ವ್ಯವಸ್ಥೆ ಜೊತೆಗೆ ಅಲ್ಲಿ ಏನೇನು ಇರುತ್ತೆ ಅಂತೇಳಿ, ಎಲ್ಲೆಲ್ಲಿ ಯಾವ್ಯಾವ ವ್ಯವಸ್ಥೆ ಇರುತ್ತೆ ಅಂತೇಳಿ ಒಂದು ರೂಟ್ ಮ್ಯಾಪ್ ಕೂಡ ಮಾಡಿದ್ದಾರೆ. ಅದು ಆನ್ಲೈನ್ ನಲ್ಲಿ ಕೂಡ ಲಭ್ಯ ಇದೆ. ಅದು ಆನ್ಲೈನ್ ಲಿಂಕ್ ಕೂಡ ತಮ್ಗೆ ಕೊಡ್ತೀನಿ. ಭಕ್ತರು ಅದನ್ನ ಅದನ್ನ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.